ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai Motivational Speaker YouTube channel. ಇವತ್ತಿನ ಕಂಟೆಂಟ್ ಏನಂತ ಹೇಳಿದ್ರೆ, ಈ ಕಮ್ಯುನಿಕೇಶನ್ ಏನ್ ಮಾಡ್ತಾ ಇರ್ತೀರಾ, ಇನ್ನೊಬ್ಬರೊಟ್ಟಿಗೆ ಮಾತಾಡ್ತಾ ಇರ್ತೀರಾ, ಇದು ತುಂಬಾ ಮುಖ್ಯ ಇರುತ್ತೆ. ಬಟ್ ಈ ಕಮ್ಯುನಿಕೇಶನ್ ಒಳಗಡೆ ನಿಮ್ಗೆ ಸೆನ್ಸ್ ಅನ್ನೋದು ತುಂಬಾ ಮುಖ್ಯ ಇರುತ್ತೆ. ಅಂದ್ರೆ ಕಮ್ಯುನಿಕೇಶನ್ ಇನ್ಫಾರ್ಮೇಶನ್ ಅಂಡ್ ನಾಲೆಡ್ಜ್ ಇರಬೇಕು, ಅದಕ್ಕೆ ಸೆನ್ಸ್ ಅಂತ ಹೇಳ್ತೀವಿ. ಸೊ ಅಂದ್ರೆ ನೀವು ಕಮ್ಯುನಿಕೇಶನ್ ಶುರು ಮಾಡ್ಬೇಕಾದ್ರೆ ಇಲ್ಲಿ ಮೂರು ಮೇಜರ್ ವಿಚಾರಗಳನ್ನ ಗಮನದಲ್ಲಿ ಇಟ್ಕೊಂಡು ನೀವು ಕಮ್ಯುನಿಕೇಶನ್ ಮಾಡ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂಡ್ ಕೊನೆ ತನಕ ನೋಡಿ. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಂಡ್ ಒಂದೊಂದೇ ಪಾಯಿಂಟ್ ನೋಡ್ತಾ ಹೋಗೋಣ. ಪಾಯಿಂಟ್ ನಂಬರ್ ಒಂದು ನೋಡಿ, ಕಮ್ಯುನಿಕೇಶನ್ ಮಾಡ್ಬೇಕಾದ್ರೆ ಮೈಂಡ್ ಅಲ್ಲಿ ಇಟ್ಕೊಳ್ಳಿ, ಏನ್ ಮಾತಾಡ್ಬೇಕು ಅನ್ನೋದು ನಿಮಗೆ ಸೆನ್ಸಲ್ ಇರ್ಬೇಕಾಗತ್ತೆ. ಯಾಕೆ ಅಂದ್ರೆ ಕೆಲವರು ಏನೋ ಒಂದು ಪ್ರಶ್ನೆ ಕೇಳಿದಾಗ ನೀವು ಅದಕ್ಕೆ ಏನ್ ಮಾತಾಡ್ಬೇಕು ಅಂತ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ನೀವಲ್ಲಿ ಹುಚ್ಚರಾಗುವಂತ ಸಾಧ್ಯತೆಗಳಿರುತ್ತೆ. ನಿಮ್ಮ ಬುದ್ಧಿಮಟ್ಟ ಎಷ್ಟಿದೆ ಗೊತ್ತಾಗತ್ತೆ, ನಿಮ್ಮ ಸೆನ್ಸ್ ಆಫ್ ಹ್ಯೂಮರ್ ಎಷ್ಟು ವರ್ಕ್ ಆಗ್ತಿದೆ ಗೊತ್ತಾಗತ್ತೆ, ಅಟ್ ಪ್ರೆಸೆನ್ಸ್ ನಿಮ್ಮ ಮೈಂಡ್ ಏನ್ ಕೆಲಸ ಮಾಡ್ತಿದೆ ಅದು ಗೊತ್ತಾಗತ್ತೆ. ಅದ್ರೊಟ್ಟಿಗೆ ನಿಮ್ಮ ಒಂದು ಏನಂತ ಹೇಳಿದ್ರೆ ಲೈಕ್ ಅಬ್ಸರ್ವೇಷನ್ ಮೈಂಡ್ ಅದು ಹೇಗಿದೆ ಗೊತ್ತಾಗತ್ತೆ. ಅದಕ್ಕೇನೆ ಕ್ವಶನ್ಸ್ ಗೆ ಸರಿಯಾಗಿ ನೀವು ಆನ್ಸರ್ ಮಾಡದೇ ಇದ್ದಾಗ ಏನ್ ಮಾಡ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಲ್ಲ ನಿಮ್ಗೆ. ಅದಕ್ಕೇನೆ ಏನ್ ಕ್ವಶನ್ ಕೇಳ್ತಾ ಇದ್ದಾರೆ, ಅದಕ್ಕೆ ಏನ್ ಮಾತಾಡ್ಬೇಕು ಅನ್ನೋದು ನಿಮ್ಗೆ ಸರಿಯಾಗಿ ಗೊತ್ತಿರ್ಬೇಕಾಗತ್ತೆ. ಪಾಯಿಂಟ್ ನಂಬರ್ ಒಂದು. ಅಂಡ್ ಪಾಯಿಂಟ್ ನಂಬರ್ ಎರಡು ನೋಡ್ಬೇಕಾದ್ರೆ ಹೇಗ್ ಮಾತಾಡ್ಬೇಕು, ಇದು ವೆರಿ ಇಂಪಾರ್ಟೆಂಟ್. ಎಕ್ಸಾಂಪಲ್, ಈಗ ನೀವು ಇಂಟರ್ವ್ಯೂಗೆ ಹೋಗಿದ್ದೀರಾ ಅನ್ಕೊಳ್ಳಿ. ಸೊ ಇಂಟರ್ವ್ಯೂ ಹೋದಾಗ ಅಲ್ಲಿ ನೀವು ಅವ್ರ ಕ್ವಶನ್ ಕೇಳಿರ್ತಕ್ಕಂಥದ್ದಕ್ಕೆ ಹೇಗೆ ಆನ್ಸರ್ ಮಾಡ್ಬೇಕು, ಲೈಕ್ ಯಾವ ಪದಗಳನ್ನು ಬಳಸಬೇಕು ಅಥವಾ ಎಷ್ಟು ಪದಗಳನ್ನ ಬಳಸಬೇಕು ಅಂಡ್ ಸಿಚುವೇಶನ್ ಹೇಗೆ ಅದನ್ನ ಕ್ರಿಯೇಟ್ ಮಾಡಿ ಹೇಳ್ಬೇಕು, ಇದೆಲ್ಲ ಗೊತ್ತಿರ್ಬೇಕಾಗತ್ತೆ. ಈ ಉದಾಹರಣೆಗೆ ಇಂಟರ್ವ್ಯೂ ಹೋದಾಗ ಹೇಗ್ ಮಾತಾಡ್ಬೇಕು, ಎಕ್ಸಾಂಪಲ್ ಜಗಳ ಆಗ್ತಿರ್ಬೇಕಾದ್ರೆ ಅಲ್ಲಿ ಹೇಗ್ ಮಾತಾಡ್ಬೇಕು, ಎಕ್ಸಾಂಪಲ್ ಯಾರಿಗಾರು ಬುದ್ಧಿ ಹೇಳ್ಬೇಕಾದ್ರೆ ಅಲ್ಲಿ ಹೇಗ್ ಮಾತಾಡ್ಬೇಕು, ಎಕ್ಸಾಂಪಲ್ ಒಂದು ಪೊಲೀಸ್ ಸ್ಟೇಷನ್ ಹೋದ್ರೆ ಅಲ್ಲಿ ಹೇಗ್ ಮಾತಾಡ್ಬೇಕು, ಇದೆಲ್ಲ ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಹೇಗ್ ಮಾತಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲೂ ಕೂಡ ನಾವು ಡಮ್ಮಿ ಪೀಸ್ಗಳಾಗ್ಬಿಡ್ತೀವಿ. ಅಲ್ಲೂ ಕೂಡ ನಾವು ಆ ಲೈಕ್ ಜನಗಳ ಮೇಲೆ ನೆಗೆಟಿವ್ ಆಗಿ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆಗಳಿರುತ್ತೆ. ಹುಚ್ಚರು ಅಂತ ಹೇಳ್ತಾರೆ, ಸೇಮ್ ಆಸ್ it is ನಮ್ಮ ಬುದ್ಧಿಮಟ್ಟ ಅಲ್ಲೂ ಕೂಡ ಗೊತ್ತಾಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ ಯಾಕೆ ಮಾತಾಡ್ಬೇಕು, ಎಕ್ಸಾಂಪಲ್ ಅದು ಹೇಳ್ತೀನಿ ನಾನೀಗ. ಉದಾಹರಣೆಗೆ ಯಾರಾದ್ರೂ ನಿಮ್ಗೆ ಸ್ಮೈಲ್ ಮಾಡಿ ಊಟ ಆಯ್ತಾ ಅಂತ ಕೇಳ್ತಾರೆ ಅನ್ಕೊಳ್ಳಿ, ಅದಕ್ಕೆ ನೀವು ಮಾತಾಡ್ಬೇಕಾ ಬೇಡವಾ? ರೈಟ್, ಮಾತಾಡ್ಬೇಕೋ ಬೇಡವೋ? ಯಾಕೆ ಮಾತಾಡ್ಬೇಕಂತ ಗೊತ್ತಿರ್ಬೇಕು. ಎಕ್ಸಾಂಪಲ್, ಈಗ ನೀವು ಊಟ ಆಯ್ತಾ ಅಂತ ಯಾರಾದ್ರೂ ಕೇಳಿದ್ರೆ ಅದಕ್ಕೆ ಸ್ಪಂದನೆ ಮಾಡ್ಬೇಕು. ಅಲ್ಲಿ ಒಂದು ಕನೆಕ್ಟಿವಿಟಿ ಲೈಕ್ ಬಿಲ್ಡ್ ಆಗುವಂತದ್ದು ಇರುತ್ತೆ, ನಿಮ್ಮ ಪರ್ ಲೈಕ್ ನಿಮ್ಮ ರಿಲೇಶನ್ಶಿಪ್ ಬಿಲ್ಡ್ ಆಗುವಂಥದ್ದು. ಯಾಕೆ ಮಾತಾಡ್ಬೇಕಂದ್ರೆ ಸ್ಪಂದನೆ ಮಾಡ್ಬೇಕು. ರೈಟ್ ಆನ್ಸರ್ ಇದೆ, ಒಂದು ಸರ್ ರೈಟ್ ಕ್ವಶನ್ ಇದೆ, ರೈಟ್ ಕ್ವಶನ್ ಗೆ ರೈಟ್ ಆನ್ಸರ್ ಮಾಡ್ಬೇಕಾಗತ್ತೆ. ಅಂಡ್ ಅದರೊಟ್ಟಿಗೆ ಎಕ್ಸಾಂಪಲ್, ಕೆಲವೊಂದ್ ಕಡೆ ನಿಮ್ಗೆ ಯಾರೋ ಬೈದ್ ಬಿಡ್ತಾರೆ ಕೋಪದಲ್ಲಿ, ಅಲ್ಲಿ ಸ್ಟಾಪ್ ಮಾಡ್ಬೇಕು. ಅದಕ್ಕೆ ಗೊತ್ತಿರ್ಬೇಕು ಯಾಕೆ ಮಾತಾಡ್ಬೇಕು ಅನ್ನೋದು ನಿಮಗ್ ಚೆನ್ನಾಗಿ ಗೊತ್ತಿರ್ಬೇಕು. ಅಂದ್ರೆ ಎಲ್ಲಿ ಏನು ಮಾತಾಡ್ಬೇಕು ಅನ್ನೋದನ್ನ ಯಾಕೆ ಮಾತಾಡ್ಬೇಕಂತ ನೀವು ಕ್ವಶನ್ ಹಾಕೊಂಡಾಗ ನಿಮ್ಗೆ ಗೊತ್ತಾಗತ್ತೆ. ಕೆಲವೊಂದ್ ಹತ್ರ ಮಾತಾಡ್ಕೊಡ್ದು, ಇನ್ ಕೆಲವೊಂದ್ ಹತ್ರ ಮಾತಾಡ್ಬೇಕು, ಇನ್ ಕೆಲವೊಂದ್ ಹತ್ರ ನಾವು ಸ್ಮೈಲ್ ಮಾಡ್ಬೇಕಾಗತ್ತೆ. ಅದಕ್ಕೆ ನಮ್ಗೆ ಈ ಕಮ್ಯುನಿಕೇಶನ್ ಒಳಗಡೆ ಮೂರು ವಿಚಾರ ತುಂಬಾ ಮುಖ್ಯ ಇರತ್ತೆ. ಇದೇ ವಿಚಾರಗಳನ್ನ ಹೇಳ್ಕೊಟ್ಟಿದ್ದೀನಿ ನಾನು. ಏನ್ ಮಾಡ್ಬೇಕು, ಏನ್ ಮಾತಾಡ್ಬೇಕು ಅಂಡ್ ಹೇಗ್ ಮಾತಾಡ್ಬೇಕು, ಯಾಕೆ ಮಾತಾಡ್ಬೇಕು, ಈ ವಿಚಾರಗಳನ್ನ ತಿಳ್ಕೊಂಡಾಗ ನೀವು ನಿಮ್ಮ ಬುದ್ಧಿಮಟ್ಟನ ತೋರ್ಸಂಗಾಗತ್ತೆ. ಅಂಡ್ ಕಮ್ಯುನಿಕೇಶನ್ ಒಳಗಡೆ ಆಸ್ the best ಅಂತ ಅನ್ಸ್ ಅನಿಸ್ತೀರಾ. ನಿಮಗೆ ಏನ್ ಅನಿಸುತ್ತೆ ವಿಡಿಯೋ ನೋಡಿದ್ಮೇಲೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.